ಮೊನ್ನೆ ಕಳೆದ 15 ದಿನಗಳ ಹಿಂದೆ ಒಂದು ಸಭೆ ಕರೆದಿದ್ರು. ಆ ಸಭೆಯಲ್ಲಿ ಕುಮಾರಣ್ಣ ಇನ್ನೂ ಬಂದಿಲ್ಲ, ದೇವೇಗೌಡರು ಬಂದಿದ್ರು. ಹೋಗಿ ಅವ್ರ ಕಾಲು ಮುಟ್ಟಿ ನಮಸ್ಕಾರ ಮಾಡಿ ಬಂದು ಕೂತ್ಕೊಂಡೆ. ಆ ನಂತರ ತಲೆಯಲ್ಲಿ ಅದೇನು ಅದೃಷ್ಟನೋ ದುರಾದೃಷ್ಟನೋ ಒಂದು ವಿಷಯ ಉಳೀತು. ದೇವೇಗೌಡರಿಗೆ ಹೇಳಿ, ನಮಗೆ ಸುಧಾಕರ್ ಅವ್ರು ಬಿಟ್ಟು ಬೇರೆ ಯಾರಾದರೂ ಅಭ್ಯರ್ಥಿ ಕೊಡಲಿ ಅಂತ ಕೇಳೋಣ ಅಂತ ಹೋಗಿ ಹೇಳಿದಾಗ ಅವರು ಹೇಳಿದಂಥ ಮಾತು ನನ್ನ ಹೃದಯಕ್ಕೆ ಈಟಿಯಿಂದ ಚುಚ್ಚಿದಷ್ಟು ನೋವಾಯಿತು. ನಾನು ಹೇಳಿದ್ದಿಷ್ಟೇ, ಅಪ್ಪಾಜಿ, 65 ದಿನಗಳ ಕಾಲ ಸುಧಾಕರ್ ವಿರುದ್ಧ ಪ್ರಚಾರ ಮಾಡಿ ಓಟ್ ಕೇಳಿದ್ದೀನಿ. ಅವರ ಅಭ್ಯರ್ಥಿ ಆದರೆ ಅವ್ರ ಜೊತೆಯಲ್ಲಿ ನಾನು ಹೋಗಿ ಇವ್ರಿಗೆ ಓಟ್ ಕೊಡಿ ಅಂತ ಕೇಳಲಿಕ್ಕೆ ನಾನು ಕ್ಷೇತ್ರದ ಜನತೆ ಮುಂದೆ ಆಗೋದಿಲ್ಲ, ದಯವಿಟ್ಟು ಅಭ್ಯರ್ಥಿನ ಬದಲಾಯಿಸಿ ಅಂತ ಕೇಳಿದಾಗ ಅವ್ರು ಹೇಳಿದ ಮಾತು, ನಿನಗಿಷ್ಟ ಇದ್ದರೆ ಕೆಲಸ ಮಾಡು, ಇಲ್ದಿದ್ರೆ ಮನೆಯಲ್ಲಿ. ಈ ಮಾತು ಕೇಳಿದಾಗ ಇವತ್ತು ನನ್ನ ಕಾರ್ಯಕರ್ತರಿಗೆ ಅದೇ ಹೇಳಿದೆ, ನಾನು ಮನೆಯಲ್ಲಿರ್ಲಿಕ್ಕೆ ಇಷ್ಟು ವರ್ಷ ಅವರ ಹಿಂದೆ ಓಡಾಡಿದ್ದು. ಆ ವಿಷಯ ಗೊತ್ತಾದ ನಂತರ ಕುಮಾರಣ್ಣವರು ನನಗೆ ಫೋನ್ ಮಾಡಿ, ಬೆಳಿಗ್ಗೆ ನಿಮ್ಮ ಮನೆಗೆ ತಿಂಡಿಗೆ ಬರ್ತೇನೆ ಅಂತ ಹೇಳಿ. ನಾನು ಹೇಳಿದೆ, ಅಣ್ಣ ನಿಮ್ಗೆ ಆರೋಗ್ಯ ಸರಿ ಇಲ್ಲ, ಈಗ ಅರ್ಧರಾತ್ರಿ ಬೇಕಾದ್ರೆ ನಾನು ನಿಮ್ಮ ಮನೆಗೆ ಬರ್ತೀನಿ. ಅವರನ್ನು ತೋಡಿಕೊಂಡು ಹೇಳಿ ಬಂದಿದ್ದೀನಿ. ಅವರು ಈಗ ಅಂದ್ರೆ ಅನ್ನಬಾರ್ದಿತ್ತು, ನಿಮ್ಗೆ ಆ ಮಾತು ಅನ್ನಬಾರ್ದಿತ್ತು ಅಂತ ಅವರು ಕೂಡ ನೋವು ತಿಂದರು. ಆಯಿತು, ಬಂದ ನಂತರ 4-5 ದಿನಗಳ ಕಾಲ ನಾನು ಸುಮ್ಮನೆ ಇದ್ದೆ. ಆವತ್ತಿಂದ ಇವತ್ತಿನವರೆಗೂ ನಮ್ಮ ಪಕ್ಷದ ಹಿರಿಯ ಮುಖಂಡರು ನನ್ನ ಸಂಪರ್ಕ ಮಾಡಲಿಲ್ಲ, ಅಭ್ಯರ್ಥಿ ಆದವರು ನನ್ನ ಸಂಪರ್ಕ ಮಾಡಲಿಲ್ಲ, ನನಗೆ ಮತ ಕೊಡಿ ಅಂತ ಕೇಳಲಿಕ್ಕೆ ಬರಲಿಲ್ಲ. ಆ ನಂತರ ನಮ್ಮ ಮನೆ ಹತ್ರ ಸಭೆ ಸೇರಿ ಏನು ತೀರ್ಮಾನ ತಗೋಬೇಕಂತ ಕೇಳಿದಾಗ ಭಾಳಷ್ಟು ಜನ ಈ ವಿಷಯ ಕೇಳಿದ್ಮೇಲೆ ಬೇಸರ ಪಟ್ಟು ನಿಮ್ಮ ನಡೆ ನಮ್ಮ ನಡೆ ಅಂತಕ್ಕಂಥದ್ದು ಹೇಳಿದ್ರು. ಇವತ್ತು ಯಾರೋ ಮಹಾನುಭಾವರು ಹೇಳವ್ರೆ 75% ಬೇಡ ಅಂದರು ಅಂತ. 75% ಬೇಡ ಅಂದರು, 5% ನನ್ನ ಜೊತೆ ಇದ್ದಾರೋ ಅದು ಜನ ತೀರ್ಮಾನ ಮಾಡಬೇಕು. ನಾನು ಕೈ ಮುಗಿದು ಕೇಳಿದಾಗ ಹೆಚ್ಚಿನ ಸಂಖ್ಯೆಯಲ್ಲಿ ನನಗೆ ಒಲವು ಕೊಟ್ಟಿದ್ದಾರೆ. 3 ದಿನ ಟೈಮ್ ಕೇಳಿದೆ, 3 ದಿನ ಗಡುವು ನಿನ್ನೆ ಮುಗಿದಿತ್ತು. ಮೊನ್ನೆ ಲೇಟಾಗಿ ಅನೌನ್ಸ್ ಆದಂಥ raksharamaiah ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ, ನನ್ನ ಮನೆ ನೋಡಿಲ್ಲ, ನನ್ನ ಮುಖ ನೋಡಿಲ್ಲ. 9:30ಗೆ ಅದು ಏಕಾಏಕಿ ಮನೆಗೆ ಬಂದರು. ನಿಮ್ಮ ಆಶೀರ್ವಾದ ಬೇಕು ಅಂತ ಕೇಳಿದ್ರು. ಆಯ್ತಪ್ಪ, ನನ್ನ ಕೈಲಾದ ಸಹಾಯನ ಮಾಡ್ತೇನೆ, ನಮ್ಮ ಸಭೆ ಕರೆದಿದ್ದೆ ಇವತ್ತು, ನನಗೆ ನೀವು ತೀರ್ಮಾನ ಏನು ತಗೊಂಡ್ರದು ಬದ್ಧ ಅಂತ ಹೇಳಿದರೆ ನಾನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ, ನಿನ್ನೆ ಹೋಗಿ ಪಕ್ಷ ಸೇರ್ಪಡೆ ಆಗಿಲ್ಲ, ಇನ್ನೂ ನಮ್ಮ ಕಾರ್ಯಕರ್ತರೊಟ್ಟಿಗೆ ಮಾತಾಡಿ ಎಲ್ಲರನ್ನೂ ಕರ್ಕೊಂಡು ಹೋಗ್ತಕ್ಕಂಥ ಅವಕಾಶ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಸಭೆ ಕರೆದು ಎಲ್ರಿಗೂ ವಿಷಯ ಮುಟ್ಟಿಸ್ಬೇಕು. ನಾಳೆ ಅಧಿಕೃತವಾಗಿ ಪಕ್ಷದ ಕಚೇರಿಯಲ್ಲಿ ನಾವು ಪಕ್ಷ ಸೇರ್ಪಡೆ ಆಗ್ತಾ ಇರ್ತೇವೆ. ಎಲ್ಲ ಭಾಗದಿಂದ ಜನ ಕರ್ಕೊಂಡೋಗಿ ಸೇರ್ಪಡೆ ಆಗ್ತೇನೆ. ಇವತ್ತು ನಾನು ಬಹಳ ನೋವಿನಿಂದ ಈ ಪಕ್ಷವನ್ನು ತೊರಿತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಒಬ್ಬ ಭ್ರಷ್ಟ ರಾಜಕಾರಣಿಗೋಸ್ಕರ ಒಬ್ಬ ಸಜ್ಜನ ರಾಜಕಾರಣಿಯನ್ನ ಸನ್ಮಾನ್ಯ ದೇವೇಗೌಡರು ಅವರಿಂದ ಈ ಮಾತು ನಾನು ನಿರೀಕ್ಷಿಸಿರಲಿಲ್ಲ. ನನಗೆ ಭಾಳ ನೋವಾಗಿದೆ. ಇವತ್ತು ಆ ನೋವನ್ನಲ್ಲೇ ನಾನು ಪಕ್ಷ ಬಿಡ್ತಾ ಇದ್ದೇನೆ ಹೊರತು ಆ ದೇವೇಗೌಡರು ನಮಗೆ ಭಾಳ ತಂದೆ ಸಮಾನ, ಭಾಳ ಗೌರವ ಅವ್ರನ್ನ ಇಟ್ಕೊಂಡಿದ್ದೆ. ಇವತ್ತು ಅದೇ ಗೌರವ ಇದೆ. ಯಾವ ಉದ್ದೇಶದಿಂದ ಹೇಳಿದ್ರು, ಯಾವಾಗ ಹೇಳಿದ್ರು, ಅದಾದ ನಂತರ ಯಾರೂ ಕೂಡ ಪಕ್ಷದ ವರಿಷ್ಠರು ಕೂಡ ನಮ್ಗೆ, ಯಾಕಂದರೆ ಈಗ ಹಣ ಇರೋರ್ಗೆ ಮಣೆ ಆಗ್ತಕ್ಕಂಥ ಕಾಲ.
ನಾನು ಹಣ ಮಾಡಿಲ್ಲ, ಹಣ ಇರೋರು ಮನೆ ಹಾಕಿದೆ. ಆಯಿತು, ಕುಮಾರಣ್ಣಗೆ ಹೃದಯ ಶಸ್ತ್ರಚಿಕಿತ್ಸೆ ಆಗಿದ್ದ ದಿವಸ ನಾನು ತಂದೆ ಹೇಳಿದ್ದೀನಿ, ಯಾರೇ ಆದರೂ ಮೈತ್ರಿ ಧರ್ಮ ಪಾಲಿಸ್ಬೇಕು ಅಂತ. ಆದರೆ ಅಭ್ಯರ್ಥಿ ಆದವರಿಗೆ ನನ್ನನ್ನು ಕಂಡು ಮತ ಸಹಾಯ ಕೇಳ್ತಕ್ಕಂಥ ಅಥವಾ ಚುನಾವಣೆಯಲ್ಲಿ ಇದು ಮಾಡಿ ಅಂತಕ್ಕಂಥ ನೈತಿಕತೆ ಕೇಳಲಿಕ್ಕೆ ಇಲ್ಲ. ಏನು ಮಾಡೋಣ, ನಮ್ಮ ಹಿರಿಯ ಸಹೋದರಾದ ಶ್ರೀನಿವಾಸ ಮೂರ್ತಿಯವರಿದ್ದರು, ಅವ್ರ ಬಳಿ ಆದರೂ ಹೋಗ್ಬೋದಾಯಿತು, ಅವ್ರ ಕುಟುಂಬದವ್ರು ಯಾರಾದರೂ ಸಂಪರ್ಕ ಮಾಡ್ಬೋದು, ಯಾರಾದರೂ ಮಾಡಿದಾರಾ? ಅಲ್ಲಿಗೆ ನಮ್ಮ ಅಸ್ತಿತ್ವವನ್ನು ಯಾರೂ ಲೆಕ್ಕಕ್ಕಿಟ್ಟಿಲ್ಲ, ಸನ್ಮಾನ್ಯ ದೇವೇಗೌಡರು ಲೆಕ್ಕಕ್ಕಿಟ್ಟಿಲ್ಲ, ಈ ಅಭ್ಯರ್ಥಿನೂ ಲೆಕ್ಕಕ್ಕಿಟ್ಟಿಲ್ಲ. ಯಾರು ನಮ್ಮ ಮನೆ ಬಾಗಿಲಿಗೆ ಬಂದು ಮತ ನಮಗೆ ಸಹಾಯ ಹಸ್ತ ಕೇಳಿದ್ರೆ ಅವ್ರು ಸಹಾಯ ಕೊಡ್ಲಿಕ್ಕೆ ನಾನು ತೀರ್ಮಾನ ಮಾಡಿದ್ದೇನೆ. ನಾಳೆ KPCC ಅಧ್ಯಕ್ಷರ ಸಮ್ಮುಖದಲ್ಲಿ ನಮ್ಮ ಅಪಾರ ಬೆಂಬಲಿಗರೊಂದಿಗೆ ಹೋಗಿ ಪಕ್ಷವನ್ನು ಸೇರ್ಪಡೆ ಆಗ್ತಕ್ಕಂಥ ಇದೆ. ಅದನ್ನು ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಕ್ಷೇತ್ರದ ಜನತೆಗೆ ನಿಮ್ಮ ಮುಖಾಂತರ, ಮಾಧ್ಯಮದ ಮುಖಾಂತರ ತಿಳಿಸಬೇಕು ಅನ್ನೋ ದೃಷ್ಟಿಯಿಂದ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ದಯಮಾಡಿ ಇದನ್ನು ನಮ್ಮ ಮಾಧ್ಯಮದಲ್ಲಿ ಪತ್ರಿಕೆಗಳಲ್ಲಿ ಪ್ರಕಟಿಸೋ ಮೂಲಕ.